ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ವಿಶ್ವಗುರು ಬಸವಣ್ಣನವರ ವಚನ ಹಾಗೂ ಅದರ ಸಾರವನ್ನು ತಿಳಿಯುವ ಪ್ರಯತ್ನವನ್ನ ಮಾಡೋಣ. ವಚನವು ಹೀಗಿದೆ: ಒಂದು ಮೊಲಕ್ಕೆ ನಾಯನೊಂಬತ್ತು ಬಿಟ್ಟಂತೆ, ಒಂದು ಮೊಲಕ್ಕೆ ನಾಯನೊಂಬತ್ತು ಬಿಟ್ಟಂತೆ, ಎನ್ನ ಬಿಡು ತನ್ನ ಬಿಡು ಎಂಬುದು ಕಾಯವಿಕಾರ, ಎನ್ನ ಬಿಡು ತನ್ನ ಬಿಡು ಎಂಬುದು ಮನೋವಿಕಾರ, ಕರಣೇಂದ್ರಿಯಗಳೆಂಬ ಸೊಣಗ ಮುಟ್ಟದ ಮುನ್ನ ಮನ ನಿಮ್ಮ ನೈದುಗೆ ಕೂಡಲ ಸಂಗಮ ದೇವ. ಒಂದು ಮೊಲಕ್ಕೆ ನಾಯನೊಂಬತ್ತು ಬಿಟ್ಟಂತೆ ಎನ್ನ ಬಿಡು ತನ್ನ ಬಿಡು ಎಂಬುದು ಕಾಯವಿಕಾರ, ಎನ್ನ ಬಿಡು ತನ್ನ ಬಿಡು ಎಂಬುದು ಮನೋವಿಕಾರ, ಕರಣೇಂದ್ರಿಯಗಳೆಂಬ ಸೊಣಗ ಮುಟ್ಟದ ಮುನ್ನ ಮನ ನಿಮ್ಮ ನೈದುಗೆ ಕೂಡಲ ಸಂಗಮ ದೇವ. ಕರಣೇಂದ್ರಿಯಗಳಿಗೆ ಒಳಗಾಗುವುದಕ್ಕೆ ಮುನ್ನವೇ ಮನಸ್ಸು ಶಿವನತ್ತ ತಿರುಗಬೇಕೆಂಬುದನ್ನ, ಶಿವನನ್ನ ಪಡೆಯಬೇಕೆಂಬುದನ್ನ ಈ ವಚನದಲ್ಲಿ ಹೇಳಿದ್ದಾರೆ. ಬೇಟೆಗಾರನ ಒಂದು ಸಾದೃಶ್ಯವನ್ನ ಇಲ್ಲಿ ಚಿತ್ರವತ್ತಾಗಿ ಬಳಸಿಕೊಂಡಿದ್ದಾರೆ. ಒಂದು ಮೊಲಕ್ಕೆ ಒಂಬತ್ತು ನಾಯಿಗಳನ್ನ ಚೂಬಿಟ್ಟಂತೆ ಒಂದೊಂದು ನಾಯಿಯು ನನ್ನನ್ನ ಬಿಡು ತನ್ನನ್ನ ಬಿಡು ಎಂದು ಉತ್ಸಾಹದಿಂದ ಹಾತೊರೆಯುತ್ತವೆ ಎಂಬ ಚಿತ್ರ ಅರ್ಥವತ್ತಾಗಿದೆ. ಆದರೆ ಇಲ್ಲಿ ಪರಿಭಾವನೆಗೆ ಒಳಗಾಗಬೇಕಾದ ವಿಷಯವೆಂದರೆ ಮೊಲ ಎಂಬುದು ಯಾವುದು? ಒಂಬತ್ತು ನಾಯಿಗಳು ಯಾವುವು? ಒಂದು ದೃಷ್ಟಿಯಿಂದ ನೋಡಿದಾಗ ಜೀವನವೆಂಬ ಮೊಲದ ಮೇಲೆ ಬಿದ್ದು ಅದನ್ನ ಆಕ್ರಮಿಸಲು ಕಾಯವಿಕಾರ ಅಂದರೆ ಪಂಚೇಂದ್ರಿಯಗಳು ಮತ್ತು ಮನೋವಿಕಾರ ಅಂದರೆ ಅಂತಃಕರಣ ಚತುಷ್ಟಯಗಳು ಸದಾ ಹೊಂಚು ಹಾಕುತ್ತಿರುತ್ತವೆ. ಸಾಧಕರು ಈ ಒಂಬತ್ತು ನಾಯಿಗಳ ಅಧೀನರಾಗಬಾರದು. ಈ ನಾಯಿಗಳು ಜೀವವೆಂಬ ಮೊಲವನ್ನ ಹಿಡಿಯಲು ರಭಸದಿಂದ ಮುನ್ನುಗ್ಗುತ್ತವೆ. ಈ ಅರ್ಥದ ಹಿನ್ನೆಲೆಯಲ್ಲಿ ಇಲ್ಲಿನ ಸಾಂಕೇತಿಕ ನಿರೂಪಣೆಯನ್ನ ಗಮನಿಸಬಹುದು. ಇದನ್ನ ಇನ್ನೊಂದು ದೃಷ್ಟಿಯಿಂದಲೂ ನೋಡಬಹುದು. ಮೊಲ ಎಂದರೆ ವಿಷಯ ಸುಖದ ಸಂಕೇತ. ಹಸಿದ ನಾಯಿಗಳು ಮೊಲವನ್ನ ಹಿಡಿಯಲು ಧಾವಿಸುವಂತೆ ಕಾಯವಿಕಾರ ಮನೋವಿಕಾರಗಳು ವಿಷಯ ಸುಖದತ್ತ ಹರಿಯುತ್ತವೆ. ಇವು ಹೀಗೆ ವಿಷಯ ಸುಖದಲ್ಲಿ ಮಗ್ನವಾಗುವುದಕ್ಕೆ ಮೊದಲೇ ಮನವು ನಿಮ್ಮನ್ನ ಸೇರಲಿ ಎಂದು ಪ್ರಾರ್ಥಿಸುತ್ತಾರೆ. ಅಂದರೆ ಮನಸ್ಸು ವಿಷಯಾನುರಾಗಕ್ಕೆ ಸಿಲುಕುವುದಕ್ಕೆ ಮುನ್ನವೇ ಶಿವನತ್ತ ನಡೆಯಬೇಕು, ಶಿವಕರುಣೆಯನ್ನ ಪಡೆಯಬೇಕು ಎಂಬ ಹಾರೈಕೆಯಲ್ಲಿ ಕಾಣುತ್ತದೆ. ಒಂದು ಮೊಲಕ್ಕೆ ನಾಯನೊಂಬತ್ತು ಬಿಟ್ಟಂತೆ ಎನ್ನ ಬಿಡು ತನ್ನ ಬಿಡು ಎಂಬುದು ಕಾಯವಿಕಾರ, ಎನ್ನ ಬಿಡು ತನ್ನ ಬಿಡು ಎಂಬುದು ಮನೋವಿಕಾರ, ಕರಣೇಂದ್ರಿಯಗಳೆಂಬ ಸೊಣಗ ಮುಟ್ಟದ ಮುನ್ನ ಮನ ನಿಮ್ಮ ನೈದುಗೆ ಕೂಡಲ ಸಂಗಮ ದೇವ, ಮನ ನಿಮ್ಮ ನೈದುಗೆ ಕೂಡಲ ಸಂಗಮ ದೇವ.